ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ನೀವು ಮಕ್ಕಳ ಬೇಸಿಗೆ ಶಿಬಿರ ಉದ್ಘಾಟನೆ ಕಾರ್ಯಕ್ರಮ ರಾಜ್ಯ ಬಾಲಭವನ ಸೊಸೈಟಿ ಬೆಂಗಳೂರು, ಜಿಲ್ಲಾ ಪಂಚಾಯತ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಜಿಲ್ಲಾ ಬಾಲಭವನ ಸಮಿತಿ ಬೀದರ್ ಇವರುಗಳ ಸಂಯುಕ್ತಾಶ್ರಯದಲ್ಲಿ ದಿನಾಂಕ 11-5-2025ರಂದು ಬೆಳಗ್ಗೆ 11 ಗಂಟೆಗೆ ಜಿಲ್ಲಾ ಮಟ್ಟದ ಮಕ್ಕಳ ಉಚಿತ ಬೇಸಿಗೆ ಶಿಬಿರ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಮಹೇಶ್ ಧೂಪ್, ಸಿಆರ್ಸಿ ರಾಜಗೀರ ಕ್ಲಸ್ಟರ್. ಸುಮಾರು ವರ್ಷಗಳಿಂದ ಹಲವಾರು ಚಟುವಟಿಕೆಗಳನ್ನು ಮಕ್ಕಳಿಗಾಗಿ ಬಾಲಭವನ ಸಮಿತಿಯವರು ಹಮ್ಮಿಕೊಳ್ಳುತ್ತಾ ಬಂದಿರ್ತಾರೆ. ಇನ್ನು ಅದರಲ್ಲಿ ಮಕ್ಕಳಲ್ಲಿ ಅಡಗಿರುವಂತಹ ಚಿತ್ರಕಲೆ, ಕರಾಟೆ, ನೃತ್ಯ, ಸಂಗೀತ, ಯೋಗ, ಕ್ರಾಫ್ಟ್ ಮತ್ತು ಮೆಹಂದಿ ಪ್ರತಿಭೆಗಳನ್ನು ಹೊರಹಾಕಲು ಸಹಾಯಕವಾಗಿದೆ. ಹಾಗೂ ಇದೇ ರೀತಿ 15 ದಿವಸಗಳ ಬೇಸಿಗೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಪ್ರಯೋಜನ ಪಡೆದುಕೊಳ್ಳಲು ಮಕ್ಕಳಿಗೆ ತಿಳಿ ಹೇಳಿದರು. ಇನ್ನು ಅಧ್ಯಕ್ಷತೆ ಸ್ಥಾನವನ್ನು ಸುಭಾಷ್ ರತ್ನ ಕಚೇರಿ ಅಧೀಕ್ಷಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರು ವಹಿಸಿಕೊಂಡು ಮಕ್ಕಳಲ್ಲಿರುವಂತಹ ಸರ್ವಾಂಗಣ ಅಭಿವೃದ್ಧಿಯಾಗಲು ಬೇಸಿಗೆ ಶಿಬಿರ ಪ್ರಮುಖವಾಗಿದೆ ಎಂದು ಮಾತನಾಡಿ ಬೇಸಿಗೆ ಶಿಬಿರದ ಬಗ್ಗೆ ಮಾತನಾಡಿ ಗಿಡಕ್ಕೆ ನೀರುಣಿಸಿ ಮಕ್ಕಳೊಂದಿಗೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಹಾಗೂ ಮುಖ್ಯ ಅತಿಥಿಗಳಾಗಿ ಸಂತೋಷ್ ಕುಮಾರ್ ಪಾಟೀಲ್, ಕರ್ನಾಟಕ ಸೇನೆ ನಗರ ಅಧ್ಯಕ್ಷರು ಅಂಬಿಕಾ ಗೌತಮ್ ವಾಗರಾಜ್, ಮೆಹಂದಿ ಶಿಕ್ಷಕರು ಸುದರ್ಶನ್ ಪಾಂಚಾಳ್, ನೃತ್ಯ ಶಿಕ್ಷಕರು ಎಂಎಸ್ ಮನೋಹರ್, ಜಿಲ್ಲಾ ಗೌರವ ಕಾರ್ಯದರ್ಶಿಗಳು ಕನ್ನಡ ಸಾಹಿತ್ಯ ಪರಿಷತ್ ಬೀದರ್ ರಾಜ್ಕುಮಾರ್ ಕರುಣಾಸಾಗರ್, ಸಹ ಶಿಕ್ಷಕರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಖಾನಾಪುರ್ ತಾಲೂಕಾ ಔರಾದ್ ಜಿಲ್ಲಾ ಬೀದರ್ ಕುಮಾರ್ ಸುದೇಶ್ ಮೋರೆ, ಕರಾಟೆ ಶಿಕ್ಷಕರು ಹಾಗೂ ಶರಣಪ್ಪ ಮೇತ್ರೆ ಚಿತ್ರಕಲೆ ಶಿಕ್ಷಕರು ಮತ್ತು 61 ಮಕ್ಕಳು, ಪಾಲಕ ಪೋಷಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಹಾಗೂ ಸೂರ್ಯಕಾಂತ್ ಮೋರೆ ಕಾರ್ಯಕ್ರಮ ಸಂಯೋಜಕರು ಜಿಲ್ಲಾ ಬಾಲಭವನ ಸಮಿತಿ ಬೀದರ್ ಅವರು ಭಾಗಿಯಾಗಿದ್ದರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಶಿಬಿರಕ್ಕೆ ಸ್ವಾಗತ. ಇಂದಿನ ವೇದಿಕೆಯ ಘನಾಧ್ಯಕ್ಷತೆಯನ್ನು ವಹಿಸಿಕೊಂಡಂಥ ಮಾನ್ಯರೇ ಹಾಗೂ ಅದೇ ರೀತಿಯಾಗಿ ನನ್ನ ಆತ್ಮೀಯರು ಹಾಗೂ ನನ್ನ ಸಹಪಾಠಿಗಳು ಆದಂಥ MS Manohar ಅವರೇ ಹಾಗೂ ಇನ್ನೋರ್ವ ನೃತ್ಯ ಶಿಕ್ಷಕರು ಹಾಗೂ ಸಂಗೀತ ಶಿಕ್ಷಕರು, ಮೆಹಂದಿ ಕಲೆಯ ಶಿಕ್ಷಕಿಯರೇ ಹಾಗೂ ಎಲ್ಲ ನನ್ನ ಪ್ರೀತಿಯ ಮುದ್ದು ಮಕ್ಕಳೇ, ಸುಮಾರು 10-12 ವರ್ಷಗಳಿಂದ ಬೇಸಿಗೆಯ ಶಿಬಿರವನ್ನು ಈ ಬಾಲಭವನ ಸಮಿತಿಯವರು ಆಚರಣೆ ಮಾಡ್ತಾ ಬಂದಿದ್ದಾರೆ. ಅದರಲ್ಲಿ ನಾವು ಸಕ್ರಿಯವಾಗಿ ಭಾಗವಹಿಸಿ ಅನೇಕ ಮಕ್ಕಳಿಗೆ ಅನೇಕ ಕಲೆಗಳನ್ನು, ಇಲ್ಲಿ ಕರಾಟೆ ಇರ್ಬೋದು, ಸಂಗೀತ ಇರ್ಬೋದು, ನೃತ್ಯ ಇರ್ಬೋದು, ಮೆಹಂದಿ ಇರ್ಬೋದು, ಮತ್ತು ಕರಕುಶಲ ವಸ್ತುಗಳ ಪ್ರದರ್ಶನ ಇರ್ಬೋದು, ಅದು ಯಾವ ರೀತಿ ಮಾಡ್ತಾರೆ, ಮಣ್ಣಿನ ಮಾದರಿಗಳನ್ನು ತಯಾರಿಸುವ ಕಲೆ, ಹೀಗೆ ನಾನಾ ರೀತಿಯ ತಮ್ಮಲ್ಲಿ ಅಡಗಿರುವಂಥ ಪ್ರತಿಭೆಗಳನ್ನು ಇವರು ಹೊರಗೆಳೆಯುವಂಥ ವೇದಿಕೆ ಯಾವುದಾದರೂ ಇದ್ದರೆ ಈ ಬಾಲಭವನ ಸಮಿತಿಯವರು ಮಾಡ್ತಾ ಇದ್ದಾರೆ. ಇದು ಬಹಳ ಅತ್ಯುತ್ತಮವಾದಂಥ ಒಂದು ಕಾರ್ಯಕ್ರಮ. ನೀವು ಇನ್ನೂ ಹೆಚ್ಚಿನ ನಿಮ್ಮ ಗೆಳೆಯರಿಗೆ ಅದನ್ನು ಹೇಳಿ ಇದರ ಪ್ರಯೋಜನ ಪಡ್ಕೊಳ್ಳಲು ಹೇಳಬೇಕು.
ಮತ್ತು 15 ದಿವಸ ನಿರಂತರವಾಗಿ ಎಲ್ಲ ಕಲೆ ಯಾರಿಗೊತ್ತು, ಯಾರ ಹತ್ರ ಏನೇನು ಪ್ರತಿಭೆಗಳಿವೆ ಅದನ್ನು ತೋರ್ಪಡಿಸಲಿಕ್ಕೆ ಇಲ್ಲೊಂದು ಉತ್ತಮವಾದ ಅವಕಾಶವಿದೆ. ಚೆನ್ನಾಗಿ ಕಲಿತು ಒಳ್ಳೆಯ ರೀತಿಯಿಂದ ಕರಕುಶಲ ಇರ್ಬೋದು, ಡಾನ್ಸ್ ಇರ್ಬೋದು, ನಿಮ್ಮ ಭಾವಿ ಜೀವನದಲ್ಲಿ ಅವೆಲ್ಲ ಅಳವಡಿಸ್ಕೊಂಡು ಉತ್ತಮವಾದಂಥ ಭಾರತೀಯ ನಾಗರಿಕರಾಗಿ ನೀವು ಒಳ್ಳೆಯ ಒಂದು ಪ್ರಜೆಯಾಗಿ ನಮ್ಮ ದೇಶದ ಸಂಸ್ಕೃತಿಯನ್ನು ಬೆಳೆಸಲು ನೀವೆಲ್ಲರೂ ಭಾಗಿಯಾಗ್ತೀರ ಅಂತ ಹೇಳುತ್ತಾ ನನ್ನ ವೇದಿಕೆ ಕರೆಸಿ ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಸಮಿತಿಯ ಅಧ್ಯಕ್ಷರಿಗೂ ಹಾಗೂ ವೇದಿಕೆಯ ಎಲ್ಲ ಅತಿಥಿ ಗಣ್ಯರಿಗೂ ಹಾಗೂ ಎಲ್ಲ ಪುಟ್ಟ ಮಕ್ಕಳಿಗೆ ವಂದಿಸಿ ನಾನು ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಈಗ MS Manohar sir ಒಂದೆರಡು ಮಾತನಾಡಬೇಕಂತ ಹೇಳ್ತಾರೆ.
ನಡೀತಿರುವಂಥ ಈ ಒಂದು ಬಾಲಭವನದ ನಿರಂತರ ಕಾರ್ಯಕ್ರಮದ ಚಟುವಟಿಕೆ ಇವತ್ತಿನ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದಂಥ ನನ್ನ ಸಹೋದರರು, ನನ್ನ ಮಾರ್ಗದರ್ಶಕರು, ಈ ಒಂದು ಇಲಾಖೆಗೆ ಮುಖ್ಯಸ್ಥರಾದಂಥ ಸುಭಾಷ್ ರತ್ನ ಸರ್ ಅವರೇ, ಹಾಗೂ ನನ್ನ ಆತ್ಮೀಯ ಮಿತ್ರರು, ಈಗಾಗಲೇ ಕಾರ್ಯಕ್ರಮ ಉದ್ಘಾಟನೆಯನ್ನು ಮಾಡಿ ತಮಗೆ ಉತ್ತಮ ರೀತಿಯಿಂದ ಮಾರ್ಗದರ್ಶನ ನೀಡಿದಂಥ ಮಹೇಶ್ ಧೂಪೆ ಸರ್ ಅವರೇ, ಇನ್ನೋರ್ವ ಮಿತ್ರರಾದಂಥ ಕರುಣಾಕರ್ ಸಾಗರ್ ಅವರೇ, ನಮ್ಮ ನಿರಂತರವಾಗಿ ಸಂಗೀತದ ಹಾಡನ್ನು ಹೇಳುವಂಥವ್ರು, ಹಾಗೆ ವೇದಿಕೆ ಮೇಲೆ ಚಿತ್ರಕಲಾ ಸಂಗೀತ ಶಿಕ್ಷಕರಿದ್ದಾರೆ, ಸಂಗೀತ ಶಿಕ್ಷಕರಿದ್ದಾರೆ, ನೃತ್ಯ ಶಿಕ್ಷಕರಿದ್ದಾರೆ, ನಿಮಗೆ ಮೆಹಂದಿ ಹೇಳುವಂಥ ಶಿಕ್ಷಕರಿದ್ದಾರೆ, ಇನ್ನೋರ್ವ ನಮ್ಮ ಕನ್ನಡ ಪರ ಸಂಘಟನೆಯ ಮುಖ್ಯಸ್ಥರು ಕೂಡ ವೇದಿಕೆ ಮೇಲಿದ್ದಾರೆ. ತಮ್ಮೆಲ್ಲರಿಗೆ ಮತ್ತೊಮ್ಮೆ ಈ ಒಂದು 15 ದಿವಸದ ಏನು ಶಿಬಿರ ಇದೆ, ಇದು ಬಹಳ ಕಲರ್ಫುಲ್ ಶಿಬಿರ. ಬರೀ ಶಿಬಿರ ಅಲ್ಲ, ಇದು ಬಣ್ಣ ಬಣ್ಣದ ಶಿಬಿರ. ನಾವೆಲ್ಲ ಊರಲ್ಲಿ ಓಡಾಡ್ತಾ ಇದ್ದಾಗ ಪಾತ್ರಗಿತ್ತಿಗಳು ಹಾರಾಡ್ತಾ ಇದ್ವು. ನೀವು ನೋಡಿದ್ರಿ ಎಂದಾದ್ರೂ ಪಾತ್ರಗಿತ್ತಿಗಳು ನೋಡಿರಿ? ಏನಂತಾರ ಅವಕ್ಕ? ನೀವು ಇಂಗ್ಲೀಷ್ದಾಗ ಬಟರ್ಫ್ಲೈ ಅಂತೀರಲ್ಲ, ಎಷ್ಟು ಕಲರ್ ಇರ್ತಾವ ನೋಡಿ ಅದಕ್ಕೆ. ನೋಡಿದ್ರಿ? ಪ್ರತಿ ಒಂದು ಪುಕ್ಕಕ್ಕ ಬೇರೆ ಬೇರೆ ಬಣ್ಣಗಳೇ ಇರ್ತಾವ. ಹಂಗ ನೀವು 15 ದಿನ ಎಲ್ಲ ಬಣ್ಣದ ರೀತಿಯಲ್ಲಿ ಇಲ್ಲಿ ನೀವು ತರಬೇತಿಯನ್ನು ತಗೊಂಡು ಹೋಗ್ತೀರಿ. ನಾವು ಭಾಳ ದಿನದಿಂದ ಇಲ್ಲಿ ಬರ್ತೀವಿ. ನಾವೇ ಎಷ್ಟೋ ಸರಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಕೂಡ ಕೆಲಸ ಮಾಡಿದ್ದೀವಿ. ಈಗ ನಮ್ಗಿಂತನೂ ವಿಶೇಷವಾಗಿ ಹೊಸೊಬ್ರು ಬಂದಿದ್ದಾರೆ, ಅವರಿಗೂ ಒಂದು ಅವಕಾಶ ಇದೆ. ಹಾಗಾಗಿ ಮುದ್ದು ಮಕ್ಕಳೇ, ನಮಗಿಂತ ಅವಕಾಶ ಸಿಗಲಿಲ್ಲ ನಮ್ಮ ಜೀವನದಲ್ಲಿ. ನಾವೆಲ್ಲೆಲ್ಲೋ ಬೇಸಿಗೆದಾಗ ಏನೇನೋ ಕೆಲಸ ಮಾಡಿ, ಹೊಲದಾಗ ಕೆಲಸ ಮಾಡಿ, ಏನೆಲ್ಲ ಮಣ್ಣು ಕಲ್ಲು ಇವೆಲ್ಲ ಎತ್ತಿ ಬೆಳೆದವ್ರು ನಾವು. ನಿಮ್ಗೆ ಆರಾಮಾಗಿ ಎಲ್ಲ ಅನುಕೂಲ ಇದೆ, ಪಕ್ಕದಲ್ಲೇ ಮನೆ ಇದೆ, ಅವಪ್ಪ ಕರ್ಕೊಂಡು ಹೋಗ್ಲಕ್ಕ ನಿಮಗೆ ತಕ್ಷಣನೇ ಟೈಮ್ ಆದ ತಕ್ಷಣ ಬಂದು ಕರ್ಕೊಂಡು ಹೋಗ್ತಾರೆ, ಎಲ್ಲ ಅವಕಾಶ ಇದೆ. ಇಂಥ ಅವಕಾಶವನ್ನು ನೀವು ಉತ್ತಮವಾದ ರೀತಿಯಲ್ಲಿ 15 ದಿವಸಗಳ ಕಾಲ ಬಳಸ್ಕೊಳ್ರಿ ಮತ್ತು ನಿಮ್ಮಲ್ಲಿರುವ ಪ್ರತಿಭೆಯನ್ನ ಹೊರಹಾಕಿ ಇಡೀ ನಮ್ಮ ರಾಜ್ಯಕ್ಕೆ ಒಂದು ಮಾದರಿಯಾಗುವಂಥ ರೀತಿಯಲ್ಲಿ ನೀವೆಲ್ಲರೂ ಸಿದ್ಧರಾಗಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಮನವಿಯನ್ನು ಮಾಡ್ತಾ, ನನಗೆ ಇಲ್ಲಿ ಮಾತಾಡೋಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೆ ವಂದಿಸ್ತಾ ನನ್ನೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಸರ್. ಸರ್.
ರಾಜ್ಯ ಬಾಲಭವನ ಸೊಸೈಟಿ ಬೆಂಗಳೂರು ಹಾಗೂ ಜಿಲ್ಲಾ ಬಾಲಭವನ ಸಮಿತಿ ಬೆಂಗಳೂರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಂಯುಕ್ತಾಶ್ರಯದಲ್ಲಿ ನಡೀತಿರ್ತಕ್ಕಂಥ ಜಿಲ್ಲಾ ಮಟ್ಟದ ಮಕ್ಕಳ ಒಂದು ಶಿಬಿರಕ್ಕೆ ನಮಗೆ ಅನಿರೀಕ್ಷಿತವಾಗಿ ವೇದಿಕೆ ಕರೆದಿ ವೇದಿಕೆ ಮೇಲೆ ಕುಳಿತು ಅವಕಾಶ ಮಾಡಿ ಎರಡು ಮಾತು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಬಾಲಭವನ ಸಮಿತಿ ಎಲ್ಲ ಆಯೋಜಕರೇ, ನಿಜವಾಗ್ಲೂ ತುಂಬ ಖುಷಿ ಅನಿಸ್ತಾ ಇದೆ. ಯಾಕೆಂದ್ರೆ ನಮ್ಮ ಮನೋಹರ್ ಸರ್ ಹೇಳ್ದಂಗ ನಮ್ಮ ಕಾಲದಲ್ಲಾಗ್ಲಿ ಅದಕ್ಕಿಂತ ಪೂರ್ವದಾಗಲಾಗ್ಲಿ ಇಂಥ ಶಿಬಿರಗಳಿದ್ದಿಲ್ಲ. ಇಂಥ ಶಿಬಿರಗಳಿದ್ದು ನಾವು ಭೀ ಸರ್ ಹಂಗೆ ಕರೆಕ್ಟಾಗಿ ಗಿರೆಕ್ಟಾಗಿ ಕಲಿತು ಇವತ್ತು ಅವ್ರದ್ದು ಗುರು ಶಿಷ್ಯರಾಗ್ತಿದ್ದೇವೆ ಅನ್ನೋ ಅನಿಸ್ತದೆ. ಆದ್ರೂ ಕೂಡ ನಿಮಗೊಂದು ಒಳ್ಳೆಯ ಅವಕಾಶ ಸಿಕ್ಕಿರ ಮಕ್ಕಳೇ. ಬೇಸಿಗೆ ರಜೆಯಲ್ಲಿ ನೀವೆಲ್ಲ ಅಲ್ಲಲ್ಲಿ ತಿರುಗಾಡ್ತಾ ಇರ್ತೀರಿ. ಅದರ ಈ ಒಂದು ಕರ್ನಾಟಕ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಜಿಲ್ಲಾ ಬಾಲಭವನ ಸಮಿತಿಯವರು ನಿಮ್ಗೊಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ. ಮಕ್ಕಳಲ್ಲಿ ಅಡಗಿರ್ತಕ್ಕಂಥ ಪ್ರತಿಭೆ ಏನೇನಿದೆ ಅದನ್ನು ಹೊರತೆಳಿಬೇಕಾದ್ರೆ ಇಂಥ ಒಂದು ವೇದಿಕೆ ನಿಮಗೆ ಬಹಳಷ್ಟು ಅವಶ್ಯಕವಾಗಿರ್ತಕ್ಕಂಥದ್ದು. ಅದರ ಸಲುವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಕೂಡ ನಿಮ್ಮಲ್ಲಿ ಏನೇನು ಪ್ರತಿಭೆ ಇದೆ, ಕರಾಟೆ ಇರ್ಬೋದು, ಆಮೇಲೆ ನೃತ್ಯ ಇರ್ಬೋದು, ಆಮೇಲೆ ಮೆಹಂದಿ ಹಾಕ್ತಕ್ಕಂಥ ಒಳ್ಳೊಳ್ಳೆ ಡಿಸೈನ್ ಹೇಳ್ಕೊಡ್ತಕ್ಕಂಥ ಸಹೋದರರಿದ್ದಾರೆ. ಹಾಗೆ ತಾವೆಲ್ಲರೂ ಕೂಡ ಇದು ಕಾರ್ಯಕ್ರಮದ ಸದುಪಯೋಗ ಪಡೆದುಕೊಳ್ತೀರ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಮ್ಮ ಮನೋಹರ್ ಸರ್ ಹೇಳ್ದಂಗ ಒಂದು ಹಾಡ ಹಾಡ್ರಂತ ಹೇಳಿದ್ರು, ಸರ್ ಕೂಡ ಒಂದು ಹಾಡು ಹಾಡ್ತಾ ಇದ್ದೀನಿ. ಆಷಾಢ ಮಾಸ ಬಂದಿತವ್ವ ಕಾಸ ಅಣ್ಣ ಬರಲಿಲ್ಲ, ಆಷಾಢ ಮಾಸ ಬಂದಿತವ್ವ ಕಾಸ ಅಣ್ಣ ಬರಲಿಲ್ಲ, ಕಾಸ ಅಣ್ಣ ಬರಲಿಲ್ಲ. ಎಷ್ಟಂತ ನೋಡಲಿ ಅಣ್ಣನ ದಾರಿ, ಅದೆಷ್ಟಂತ ನೋಡಲಿ ಅಣ್ಣನ ದಾರಿ, ಸುವಾಲಾಲಿ ಸುವಾಲಿ, ಆಷಾಢ ಮಾಸ ಬಂದಿತವ್ವ ಕಾಸ ಅಣ್ಣ ಬರಲಿಲ್ಲ, ಕಾಸ ಅಣ್ಣ ಬರಲಿಲ್ಲ. ರೊಟ್ಟಿ ಬುತ್ತಿ ಮಾಡಿಕೊಂಡು ಬುತ್ತಗ ಇಟ್ಟುಕೊಂಡು, ರೊಟ್ಟಿ ಬುತ್ತಿ ಮಾಡಿಕೊಂಡು ಬುತ್ತಿ ಒಳಗ ಇಟ್ಟುಕೊಂಡು, ಎಷ್ಟಂತ ನೋಡಲಿ ಅಣ್ಣನ ದಾರಿ, ಅದೆಷ್ಟಂತ ನೋಡಲಿ ಅಣ್ಣನ ದಾರಿ, ಸುವಾಲಾಲಿ ಸುವಾಲಿ ಆಷಾಢ ಮಾಸ ಬಂದಿತವ್ವ, ಕಾಸಣ್ಣ ಬರಲಿಲ್ಲ, ಕಾಸಣ್ಣ ಬರಲಿಲ್ಲ. ಹೊತ್ತು ಮುಳುಗೋ ವ್ಯಾಳಾದಾಗ ದೀಪ ಹಚ್ಚೋ ವ್ಯಾಳಾದಾಗ, ಹೊತ್ತು ಮುಳುಗೋ ವ್ಯಾಳದಾಗ ದೀಪ ಹಚ್ಚೋ ವ್ಯಾಳಾದಾಗ, ಎಷ್ಟಂತ ನೋಡಲಿ ಅಣ್ಣನ ದಾರಿ, ಅದೆಷ್ಟಂತ ನೋಡಲಿ ಅಣ್ಣನ ದಾರಿ, ಸುವಾಲಾಲಿ ಸುವಾಲಿ ಸುವಾಲಾಲಿ ಸುವಾಲಿ ಆಷಾಢ ಮಾಸ ಬಂದಿತವ್ವ, ಕಾಸಣ್ಣ ಬರಲಿಲ್ಲ, ಕಾಸಣ್ಣ ಬರಲಿಲ್ಲ, ಕಾಸಣ್ಣ ಬರಲಿಲ್ಲ. Sir, thank you.
ರಾಜ್ಯ ಬಾಲಭವನ ಸೊಸೈಟಿ ಬೆಂಗಳೂರು, ಜಿಲ್ಲಾ ಪಂಚಾಯತ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಬಾಲಭವನ ಸಮಿತಿ ಬೀದರ್ ಇವರ ಸಂಯುಕ್ತಾಶ್ರಯದಲ್ಲಿ ಈ ಹಮ್ಮಿಕೊಂಡಂಥ ಬೇಸಿಗೆ ಶಿಬಿರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಉದ್ಘಾಟಕರಾಗಿ ಆಗಮಿಸಿದಂಥ ಮಹೇಶ್ ಹೋಳ್ಕರ್ ಸರ್ ಅವರೇ ಹಾಗೂ ನಮ್ಮ ಮಾರ್ಗದರ್ಶಕರು, ನಮ್ಮ ಎಲ್ಲ ಸಲಹೆ ಸೂಚನೆ ನೀಡುವಂಥ, ನಮ್ಮ ಎಲ್ಲ ಕಾರ್ಯಕ್ರಮದಲ್ಲಿ ಯಶಸ್ವಿಗೊಳಿಸುವಂಥ ನಮ್ಮ ಸೋದರರಂಥ MS Manohar sir ಅವರೇ ಹಾಗೂ ವೇದಿಕೆಯಲ್ಲಿದ್ದಂಥ ಅನೇಕ ಸಂಪನ್ಮೂಲ ವ್ಯಕ್ತಿಗಳೇ ಹಾಗೂ ಶಿಕ್ಷಕರೇ ಹಾಗೂ ಬಾಲಭವನ ಸಮಿತಿಯ ಸಂಯೋಜಕರು ಹಾಗೂ ಮಾಧ್ಯಮದವರು ಹಾಗೂ ಮುದ್ದು ಮಕ್ಕಳೇ, ಈಗಾಗಲೇ ಈ ಒಂದು ಕಾರ್ಯಕ್ರಮದ ಉದ್ದೇಶ ಏನನ್ನೋದ್ರ ಬಗ್ಗೆ ಅತಿಥಿ ಗಣ್ಯರು ಹೇಳಿದ್ದಾರೆ. ನಾ ಹೇಳ್ಬೇಕಾಗಿದ್ದು ಇಷ್ಟೇ. ಇವತ್ತಿನ ಶಿಕ್ಷಣ ಯಾವ ರೀತಿಯಾಗಿ ಏನಂದರೆ, ಮುಖ್ಯ ಉದ್ದೇಶ ಏನಂದ್ರೆ ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿ. ಇವತ್ತೆಲ್ಲ ನಾವು ಶಾಲೆಯಲ್ಲಿ ಏನು ಮಾಡ್ತಿದ್ದೀವಿ ಅಂತಂದರೆ ಔಪಚಾರಿಕ ಶಿಕ್ಷಣ ನೀಡ್ತಿದ್ದೀವಿ. ಅಂದರೆ ವಿದ್ಯೆ ಕಡೆ ಹೆಚ್ಚಿನ ಗಮನ ಕೊಡ್ತಿದ್ದೇವೆ, ನಾವು ಜ್ಞಾನಾರ್ಜನೆ ಕಡೆ ಹೆಚ್ಚಿನ ಗಮನ ಕೊಡ್ತಿದ್ದೇವೆ. ಇಂಥ ಬೇಸಿಗೆ ಶಿಬಿರ ಮುಖ್ಯ ಯಾಕೆ ಬೇಕು ಅಂತಂತಂದರೆ, ಒಂದು ಮಗು ಅದು ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕಾದ್ರೆ ಇಂಥ ಒಂದು ಶಿಬಿರಗಳ ಅವಶ್ಯಕತೆ ಇದೆ, ಬೇಸಿಗೆ ಶಿಬಿರ ಅವಶ್ಯಕತೆ ಇದೆ. ಯಾಕಂತಂದರೆ ಅನೇಕ ಮಕ್ಕಳಲ್ಲಿ ಅನೇಕ ಪ್ರತಿಭೆಯನ್ನು ಇರ್ತದೆ, ಆದರೆ ಅವಕ್ಕೆ ಅವಕಾಶಗಳು ಇರುವುದಿಲ್ಲ. ಇಂಥ ಬೇಸಿಗೆ ಶಿಬಿರಗಳು ಏನು ಅಂತಂದರೆ ಆ ಮಕ್ಕಳಲ್ಲಿರುವ ಅಡಗಿರುವಂಥ ಪ್ರತಿಭೆಯನ್ನು ಹೊರತರಲಿಕ್ಕೆ ಈ ಬೇಸಿಗೆ ಶಿಬಿರ ಬಹಳ ಮುಖ್ಯವಾದ ಪಾತ್ರ ವಹಿಸ್ತದೆ. ಇವತ್ತು ನಾವು ನೋಡಿದಾಗ ಭಾಳ ನಂಗೆ ಖುಷಿ ಆಯ್ತು ಈಗ ಸರ್ ಹಾಡಿದ್ ನೋಡಿ. ಇಂಥವ್ರು ಸಂಪನ್ಮೂಲ ವ್ಯಕ್ತಿಗಳಿದ್ರೆ ಮಕ್ಕಳಿಗೆ ಏನಾದರೂ ಅವರು ಒಳ್ಳೆಯ ಒಂದು ತರಬೇತಿ ಪಡಲಿಕ್ಕೆ ಕೌಶಲ್ಯ, ಅವರು ಇಂಥ ಕೌಶಲ್ಯ ಬೆಳೆಸಲಿಕ್ಕೆ ಸಹಾಯಕ ಅಂತ ನಾನು ನಂಬಿರ್ತೀನಿ. ಯಾಕಂತಂದರೆ ಕೇವಲ ಅದು ಅವ್ರ ಹಾಡು ಸಾಮಾನ್ಯ ಇಲ್ಲ, ನಂಗೆ ಭಾಳ ಖುಷಿ ಆಯ್ತು ಅವ್ರು ಹಾಡಿದ್ ನೋಡಿ. ಹಾಗೆ ಇನ್ನು ಅನೇಕ ಇಲ್ಲಿ ಟೀಚರ್ ಇದ್ದಾರೆ, ಅವರು ಸಹ ಅವ್ರ ಬಳಿ ಅನೇಕ ಪ್ರತಿಭೆ ಇದೆ. ಆ ಪ್ರತಿಭೆಗಳೆಲ್ಲ ಮಕ್ಕಳು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು. ಯಾಕಂತಂದರೆ ಇಂಥ ಅವಕಾಶಗಳು ಸಿಗಲ್ಲ. ಈಗ ಅಣ್ಣವ್ರು ಹೇಳ್ದಂಗೆ ಇಂಥ ವ್ಯವಸ್ಥೆ ಮೊದಲು ಇದ್ದಿಲ್ಲ. ಇವತ್ತು ಸರ್ಕಾರ ಏನು ಮಾಡಿದೆ ಅಂದರೆ ಭಾಳ ಎಲ್ಲ ರೀತಿಯಲ್ಲಿ ಎಲ್ಲ ವಯೋಮಾನದ ಮಕ್ಕಳಿಗೆ ಒಂದೊಂದು ರೀತಿಯಲ್ಲಿ ಒಂದೊಂದು ರೀತಿಯ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತಿದೆ. ಅಂಥದ್ರಲ್ಲಿ ಒಂದು ಬೇಸಿಗೆ ಶಿಬಿರ. ಈ ಬೇಸಿಗೆ ಶಿಬಿರದಲ್ಲಿ ಒಂದಲ್ಲ, ನೀವು ನಾನಾ ರೀತಿಯಲ್ಲಿ ನೀವು ಕಲ್ತಿದ್ರಿ. ಕರಾಟೆ ಯಾಕಂದ್ರೆ ಇವತ್ತು ಭಾಳ ಅತ್ಯವಶ್ಯಕ ಇದೆ, ವಿಶೇಷವಾಗಿ ಹೆಣ್ಮಕ್ಳಿಗೆ ಭಾಳ ಅವಶ್ಯಕತೆ ಇದೆ. ಯಾಕಂತಂದರೆ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋದು ಭಾಳ ಮುಖ್ಯ ಇದೆ. ಏನು ಕರಾಟೆ ಇದೆ, ಚಿತ್ರಕಲೆ ಇದೆ, ಇಂಥ ಎಲ್ಲ ನಾನಾ ರೀತಿಯ ಒಂದು ಇಲ್ಲಿ ಕೌಶಲ್ಯಗಳು ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇಂಥ ಒಂದು ಕಾರ್ಯಕ್ರಮದಿಂದ ಎಲ್ಲ ಒಳ್ಳೇದಾಗಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ.
ಧನ್ಯವಾದಗಳು ಸರ್. ಈಗ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಮುಖ್ಯ ಅತಿಥಿಗಳಿಗೂ ಹಾಗೂ ಮುದ್ದು ಮಕ್ಕಳಿಗೂ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ಈ ಕಾರ್ಯಕ್ರಮದಿಂದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ, ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಈಗ ಇಲ್ಲಿ ಕಾರ್ಯಕ್ರಮ ಮುಕ್ತಾಯಗೊಂಡಿರುತ್ತದೆ. ಮುಂದಿನ ಕಾರ್ಯಕ್ರಮ ಮಕ್ಕಳ ಚಟುವಟಿಕೆ ಪ್ರಾರಂಭವಾಗ್ತದೆ ಅಂತ ಹೇಳುತ್ತಾ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ.
ಬಾಲ್ ಭವನ್ ಸೊಸೈಟಿ ಒಂದು ಬೆಂಗಳೂರು ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷ ಸಹ ಬೀದರ್ನಲ್ಲಿ ಬಾಲ್ ಭವನದಲ್ಲಿ ಒಂದು 15 ದಿವಸಗಳ ಒಂದು ಬೇಸಿಗೆ ಶಿಬಿರ, ಮಕ್ಕಳ ಬೇಸಿಗೆ ಶಿಬಿರ ಕಾರ್ಯಕ್ರಮವನ್ನು ಬೀದರ್ನಲ್ಲಿ ಹಮ್ಮಿಕೊಂಡಿರ್ತೇವೆ. ಈ ಕಾರ್ಯಕ್ರಮದಲ್ಲಿ ಒಂದು 5ರಿಂದ 16 ವರ್ಷದ ಮಕ್ಕಳು ಈ ಒಂದು ಬೇಸಿಗೆ ಶಿಬಿರದಲ್ಲಿ ಭಾಗವಹಿಸಿರ್ತಾರೆ. ಈ ಕಾರ್ಯಕ್ರಮ ಉದ್ದೇಶ ಅಂತಂದರೆ ಮಕ್ಕಳಲ್ಲಿ ಅಡಗಿರುವಂಥ ಒಂದು ಪ್ರತಿಭೆಯನ್ನು ಹೊರತರುವಂಥದ್ದು. ಇದು ಪ್ರತಿ ವರ್ಷ ನಡೆಸಲ್ಪಡುತ್ತದೆ. ಈ ಬೀದರ್ನಲ್ಲಿ ಇವಾಗ ಸದ್ಯ ಈ ಕಾರ್ಯಕ್ರಮವನ್ನು ಇಂದಿನಿಂದ ಪ್ರಾರಂಭ ಆಗುತ್ತದೆ. ಮೇ 25ರವರೆಗೆ ಇದು ಕಾರ್ಯಕ್ರಮ ನಡೀತದೆ. ಈ ಕಾರ್ಯಕ್ರಮ ಒಂದು ಮಕ್ಕಳಿಗೆ ಒಂದು ಅತ್ಯುತ್ತಮವಾದ ಒಂದು ವೇದಿಕೆ ಅಂತ ಹೇಳ್ಬೋದು. ಹಾಗೂ ಇದರಲ್ಲಿ ಅವರಲ್ಲಿ ಅಡಗಿರುವ ಎಲ್ಲ ಪ್ರತಿಭೆಗಳು ಹೊರ ಹೊಮ್ಮುತ್ತದೆ. ಮತ್ತು ಇದರಿಂದ ಅವರಿಗೆ ಮುಂದಿನ ಭವಿಷ್ಯತ್ತಿಗೆ ನಾವು ಯಾವ ಕ್ಷೇತ್ರದಲ್ಲಿ ನಾವು ಮುಂದುವರಿಬೇಕೆಂಬುದಕ್ಕೆ ಅದು ಬಹಳ ಉಪಯೋಗ ಆಗುತ್ತದೆ. ಇಲ್ಲಿ ಅನೇಕ ಸಂಪನ್ಮೂಲ ವ್ಯಕ್ತಿಗಳು, ಟೀಚರ್, ಶಿಕ್ಷಕರು ವಿವಿಧ ಕ್ಷೇತ್ರಗಳಲ್ಲಿ ಪ್ರತಿಭೆಯನ್ನು ಪಡೆದಂಥವ್ರು ಮಕ್ಕಳಿಗೆ ಒಳ್ಳೆಯ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೆ. ಹಾಗೂ ಇಲ್ಲಿ ಜಿಲ್ಲೆಯ ಬಾಲ್ಭವನ್ ಸೊಸೈಟಿಯ ಸಂಯೋಜಕರಾದಂಥ ಸೂರ್ಯಕಾಂತ್ ಮೋರೆ ಸಹ ಇಲ್ಲಿವರೆಗೆ ಭಾಳ ತುಂಬ ಒಳ್ಳೆಯ ರೀತಿಯ ಕೆಲಸವನ್ನು ನಿರ್ವಹಿಸ್ಕೊಂಡು ಬಂದಿರ್ತಾರೆ. ಇವಾಗ್ಲೂ ಸಹ ಸರಿಯಾಗಿ ಮಾಡಿರ್ತಾರೆ ಮತ್ತು ಮುಂದೆ ಸಹ ಮಾಡ್ಬೋದು. ಮತ್ತು ಅವರ ಒಂದು ನೇತೃತ್ವದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಅವರು ಅತ್ಯುತ್ತಮವಾಗಿ ಇನ್ನೂ ಕಾರ್ಯನಿರ್ವಹಿಸಲಿ ಅಂತ ನಾ ಹಾರೈಸಿ ನಾನು ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ನನ್ನ ಹೆಸರು ಸೂರ್ಯಕಾಂತ್ ಮೋರೆ, ಜಿಲ್ಲಾ ಸಂಯೋಜಕರು, ಜಿಲ್ಲಾ ಬಾಲಭವನ ಸಮಿತಿ ಬೀದರ್. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಜಿಲ್ಲಾ ಮಟ್ಟದ ಮಕ್ಕಳ ಬೇಸಿಗೆ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಬಾಲಭವನ ಸೊಸೈಟಿ ಬೆಂಗಳೂರು, ಜಿಲ್ಲಾ ಬಾಲಭವನ ಸಮಿತಿ ಬೀದರ್ ಇವರ ಸಹಯೋಗದಲ್ಲಿ ಸುಮಾರು 15 ದಿವಸಗಳ ಕಾಲ ಬೇಸಿಗೆ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಮಕ್ಕಳಿಗೆ 5ರಿಂದ 16 ವರ್ಷದ ಮಕ್ಕಳು ಮಾತ್ರ ಅವಕಾಶವಿರುತ್ತದೆ. ಈ ಮಕ್ಕಳಿಗೆ ವಿವಿಧ ಚಟುವಟಿಕೆಗಳು, ಸೃಜನಾತ್ಮಕ ಹಾಗೂ ಕ್ರಿಯಾತ್ಮಕ ಚಟುವಟಿಕೆಗಳು, ಚಿತ್ರಕಲೆ, ಕರಕುಶಲೆ, ಜಡಿಮಣ್ಣಿನ ಕಲೆ ಮತ್ತು ಯೋಗ, ಕರಾಟೆ, ಸಮೂಹ ನೃತ್ಯ, ವಿವಿಧ ರೀತಿ ಮಕ್ಕಳಿಗೆ ನಾವು ಚಟುವಟಿಕೆಗಳನ್ನು 15 ದಿವಸಗಳ ಕಾಲ ಬೋಧಕರಿಂದ ಬೋಧನೆಯನ್ನು ನೀಡುತ್ತೇವೆ. ಈ ಮಕ್ಕಳಿಗೆ ಕೊನೆಯದಾಗಿ 15 ದಿವಸಗಳ ನಂತರ ಒಂದು ದಿವಸ ಕಾರ್ಯಕ್ರಮವನ್ನು ಇಟ್ಟು ಮಕ್ಕಳಿಗೆ ಪ್ರಶಸ್ತಿ ಪತ್ರಗಳನ್ನು ನೀಡಿ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡುತ್ತೇವೆ ಅಂತ ಹೇಳುತ್ತಾ ಒಂದೆರಡು ಮಾತು ಮುಗಿಸ್ತೇನೆ. ಜೈ.